Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಸ್ನ್ಯಾಕ್ಸ್ ರೆಸಿಪಿ ಮಾಡ್ಲತ್ತೀನಿ. ನಾನು ಸ್ನ್ಯಾಕ್ಸ್ ಮಾಡೋಕೆ ಬೆಳಗ್ಗೆನೆ ಕಡ್ಲಿ ನೆನೆಸಿಟ್ಟಿದ್ದೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಪಲಾವ್ ಎಲೆ ಹಾಕಿಬಿಟ್ಟು ಒಂದು ನಾಲ್ಕು ವಿಸಿಲ್ ಕುದಿಸ್ಕೊಂಡಿಟ್ಟಿದ್ದೀನಿ. ಕುದಿಸಿರುವ ಕಡಲೆಗೆ ಸಿಂಪಲ್ಲಾಗಿ ಒಗ್ಗರಣೆ ಹಾಕೊಳಕ ಎಣ್ಣೆ ಹಾಗೆ ಸ್ವಲ್ಪ ಜೀರಿಗೆ ಹಾಕಿ ಅದಕ್ಕೆ ಕುದಿಸಿಟ್ಟಿರೋ ಕಡಲೆ ಸೇರಿಸಿ ಅದಕ್ಕೆ ಮಸಾಲ ಆ್ಯಡ್ ಮಾಡ್ಲತ್ತೀನಿ. ಸ್ವಲ್ಪ ಖಾರದ ಪುಡಿ, ಹಾಗೆ ಅರಿಶಿನ, ಸ್ವಲ್ಪ ಧನಿಯಾ, ಹಾಗೆ ಉಪ್ಪು ಎಲ್ಲ ಹಾಕಿ ಇದು ಏನು ನೀರು ನಿಂತಾವಲ್ಲ, ನೀರೆಲ್ಲ ಬೇಯೋವರೆಗೂ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಉಮ್ಗಾಯಿಸ್ಕೋಬೇಕಾಗ್ತದ. ಮಸಾಲ ಹಾಕಿರ್ತೀವಿ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ನೀರು ಹೋಗೋವರೆಗೂ ಬೇಯಿಸ್ಕೋದು. ಇವಾಗ ಇದನ್ನೊಮ್ಮೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇದ್ರೊಳಗೆ ನೀರಿನ ಅಂಶ ಹೋಗೋವರೆಗೂ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಕೊಂಡ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನೋಡ್ಬೋದು, ನೀರಿನ ಅಂಶನೇ ಇಲ್ಲ ಇದ್ರೊಳಗೆ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡೋಣ. ನಾನು ಈ ಕಡೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದು ಏನು ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಟಿದ್ದೀವಿ ರೀ ಫ್ರೈ ಮಾಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ ಕಡ್ಲಿ. ಹಾಗೆ ಒಂದೆರಡು ಆಲೂಗಡ್ಡೆಯನ್ನು ಕುದಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡೆ. ಹಾಗೆ ಟೊಮೆಟೊ, ಈರುಳ್ಳಿ ಎಲ್ಲ ಸೇರಿಸ್ಕೊಂಡೆ. ಕ್ಯಾರೆಟ್ ಇದ್ರೂ ಹಾಕ್ಕೋಬೋದು ಫ್ರೆಂಡ್ಸ್, ಹಾಗೆ ಕೊತ್ತಂಬರಿನೂ ಹಾಕ್ಕೋಬೋದು. ನಿಮ್ಮ ಹತ್ರ ಯಾವ ಥರ ತರಕಾರಿ ಇರುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೇಗಿದ್ದರೂ ಉಪ್ಪು ಖಾರ ಎಲ್ಲ ಕಡಲೆ ಬೇಯಿಸುವಾಗೆ ಹಾಕಿರ್ತೀವಲ್ಲ, ಹಾಗಾಗಿ ನಾನು ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಖಾರ ಏನೂ ಸೇರಿಸ್ತಾ ಇಲ್ಲ. ಬೇಕಾದರೆ ಹಸಿಮೆಣಸಿನಕಾಯಿನೂ ಸಹ ಸೇರಿಸ್ಕೋಬೋದು, ಜಾಸ್ತಿ ಖಾರ ತಿನ್ನೋರಾದ್ರೆ. ಇವಾಗ ಇದನ್ನು ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡಿಕೊಡ್ತೀನಿ ರೀ. ಅವ್ರ ಹತ್ರ ಕೇಳಬೇಕಲ್ಲ ಹೇಗಾಗಿತ್ತು ಟೇಸ್ಟ್ ಅಂತ. ಇದ್ರ ಮೇಲೆ ಸ್ವಲ್ಪ ಸೇವ್ ಹಾಕ್ಕೊಂಡು ನಾವು ತಿನ್ಕೊಂಡ್ವಿ. ಮತ್ತು ಸಂಜೆ ಅಡ್ಗೆ ಮಾಡ್ಲತ್ತಿದ್ದೆ ನಾನು. ಸಂಜೆ ಅಡ್ಗೆಗೆ ಏನು ಮಾಡ್ತಾ ಇದ್ದಿಲ್ಲ, ಹಾಗೆ ಸಿಂಪಲ್ಲಾಗಿ ಒಂದು ಚಿತ್ರಾನ್ನ ಮಾಡ್ಕೊಂಡ್ರೈತೆ ಅಂತ ಹೇಳಿ ಮಾಡ್ಲತ್ತೀನಿ. ಹೇಗಿದ್ದರೂ ಸ್ವಲ್ಪ ಹೆವಿ ಪ್ರೋಟೀನ್ ಸ್ನ್ಯಾಕ್ಸೇ ತಿಂದಿದ್ವಿ, ಲೇಟಾಗಿ ಕೂಡ ತಿಂದಿದ್ವಿ, ಹೊಟ್ಟೆನೂ ತುಂಬಿತ್ತು. ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೋಬೇಕಂತ ಹೇಳಿಬಿಟ್ಟು ಚಿತ್ರಾನ್ನ ಮಾಡ್ಲತ್ತಿದ್ದೆ. ಚಿತ್ರಾನ್ನಕ್ಕೆ ಜಾಸ್ತಿ ಏನು ತರಕಾರಿನೂ ಇದ್ದಿದ್ದಿಲ್ಲ, ಟೊಮೆಟೊ ಈರುಳ್ಳಿ ಇಷ್ಟೇ ಇತ್ತು. ಹಾಗಾಗಿ ಅದನ್ನೇ ಆ್ಯಡ್ ಮಾಡ್ಕೊಂಡು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡ್ಲತ್ತಿದ್ದೆ ಫ್ರೆಂಡ್ಸ್ ನಾನು.
ನಮ್ಮದು ಒಂಥರ ಬ್ಯಾಚುಲರ್ ಇರ್ತೀವಲ್ರಿ, ಅವರು ಯಾವ ಥರ ಅಡುಗೆ ಅದು ಮಾಡ್ಕೋತಾರೆ ಅದೇ ಥರ ನಾ ಮಾಡ್ತಿರ್ತೀನಿ ಯಾವಾಗಲೂ. ಯಾಕಂದರೆ ಇಬ್ಬರೇ ಇರೋದು, ಜಾಸ್ತಿ ಅಡುಗೆನೂ ಹತ್ತಲ್ಲ. ಹಾಗಾಗಿ ಕೆಲವೊಂದು ಸಲ ಒಬ್ಬಾಕಿನೇ ಇರ್ತೀನಿ ರೀ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಅದು ಹೋದಾಗ ಒಮ್ಮೆ ಮಾಡಿಬಿಡ್ತೀನಿ. ಹಾಗೆ ಸುಮ್ಮ ಸಿಂಪಲ್ ಸಿಂಪಲ್ ಮಾಡ್ಕೋತಿರ್ತೀವಿ. ಯಾಕಂದ್ರೆ ಫ್ರಿಜ್ಜೂ ಇಲ್ಲ, ಎಲ್ಲ ತರಕಾರಿ ಒಮ್ಮೆ ತಂದು ಇಡ್ಬೇಕಂದ್ರೆ ಅವಾಗ ಏನು ಮಾಡ್ಲಕ್ಕೆ ಬೇಕಾಗ್ತದ ಅಷ್ಟೇ ತೊಗೊಂಡು ಬರೋದು ಮಾಡೋದಾಗ್ತದ. ಹಳ್ಳಿ ಹಳ್ಳಿ ಕಡೆ ಇದ್ರೆ ಹೆಂಗೆ ಫ್ರಿಜ್ ಇರ್ಲಿಕ್ಕಂದ್ರೆ ನಡೀತದೆ ರೀ. ಯಾಕಂದ್ರೆ ಫ್ರೆಶ್ ತರಕಾರಿ ಇರ್ತದೆ, ಅವಾಗ ತಾನೇ ಹೊಲ್ದಂದು ತಂದು ತೊಳೆದು ಎಲ್ಲ ಮಾರ್ತಿರ್ತಾರೆ. ಫ್ರಿಜ್ ಇಲ್ಲದೆ ಇದ್ರೂ ಎರಡು ಮೂರು ದಿನ ತನಕ ನಾವು ಇಟ್ಟು ಅದನ್ನು ಬಳಸ್ಕೋಬೋದು. ಆದರೆ ಸಿಟಿ ಒಳಗೆ ಹೆಂಗೆ ರೀ, ಬೇರೆ ಕಡೆಯಿಂದ ತರಕಾರಿ ಬಂದಿರ್ತದೆ, ಅದನ್ನು ಅವರು ಫ್ರಿಜ್ ಒಳಗೆ ಇಟ್ಟು ಮತ್ತು ಇವತ್ತು ಮಾರೋದು ಮತ್ತು ಫ್ರಿಜ್ ಒಳಗೆ ಇಡೋದು ಉಳಿದಿರೋದು ಹಂಗೆ ಮಾಡ್ತಾರಲ್ರಿ. ನಾವು ತೊಗೊಂಡು ಬಂದ್ವಿ ಅಂದ್ರೆ ಎರಡು ದಿನಕ್ಕೆ ಅದು ಕೊಳ್ತು ಹೋಗ್ತದ. ಅವತ್ತಿನ ತಂದು ಅವತ್ತೇ ಬಳಸ್ಬೇಕಾಗ್ತದ. ಯಾಕಂದ್ರೆ ಮಾರ್ಕೆಟ್ಗೆ ಹೋದರೆ ಫ್ರೆಶ್ ಸಿಗ್ತದೆ ರೀ. ಸ್ವಲ್ಪ ನಮ್ಮ ಮನೆದಿಂತ ಮಾರ್ಕೆಟ್ ದೂರ, ಇಲ್ಲೇ ಕೆಳಗೆ ದುಕಾನ್ದಾಗ ಸಿಗ್ತದೆ ತರಕಾರಿ, ಅದನ್ನೇ ತೊಗೊಂಬಂದು ಬಳಸ್ತೀವಿ ಕೆಲವೊಂದು ಸಲ ನಾವು. ಹಾಗಾಗಿ ಭಾಳ ದಿನ ಇಟ್ಕೊಳಕ್ಕೂ ಆಗಲ್ಲ ರೀ, ಎರಡು ದಿನದ ಮ್ಯಾಲೆ ಏನೂ ಇಡೋಕ್ಕಾಗಲ್ಲ, ಕೊಳ್ತು ಹೋಗ್ತದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ತಂದೆ ಯೂಸ್ ಮಾಡ್ತೀವಿ. ಫ್ರಿಜ್ ಇಲ್ ಇರ್ಲಾರೆ ಇರೋದನ್ನು ಒಂಥರ ಒಳ್ಳೇದೇ ಅನ್ಸುತ್ತೆ ರೀ. ಯಾಕಂದ್ರೆ ಫ್ರಿಜ್ ಇದ್ದರೆ ಎಲ್ಲನೂ ಫ್ರಿಜ್ ಒಳಗೆ ಇಟ್ಟು ಬಳಸ್ತೀವಿ ರೀ. ಅವಾಗ ಅದೊಂದು ಅನಿವಾರ್ಯ ಆಗಿಬಿಡ್ತದೆ, ಅಯ್ಯ ಅದ್ರೊಳಗೆ ಇಟ್ರೆ ಕಾಯಿಪಲ್ಯ ಚಲೋ ಇರ್ತದೆ ಅಂತ ಹೇಳಿಬಿಟ್ಟು ನಾವು ಅದರೊಳಗೆ ಇಡಬೇಕಾಗ್ತದೆ. ಫ್ರಿಜ್ ಇಲ್ಲ ಅಂದ್ರೂ ಕೂಡ ಅದು ಅನಿವಾರ್ಯ, ನಾವು ಕಾಯಿಪಲ್ಯ ಹೊರಗಿಟ್ಟೇ ಬಳಸ್ಬೋದು. ಹೆಲ್ತಿಗೂ ಒಳ್ಳೇದಂತ ಅನ್ನಿಸ್ತದೆ ರೀ. ಫ್ರಿಜ್ ಅಷ್ಟೊಂದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಕೇಳಿದ್ದೀವಿ, ತುಂಬ ವಿಡಿಯೋಗಳಲ್ಲೆಲ್ಲ ನೋಡ್ತೀವಿ, ಕೇಳ್ತೀವಿ. ಹಾಗಾಗಿ ನೋಡ್ಬೋದು ಇವಾಗ ರೈಸ್ನು ಸಹ ರೆಡಿಯಾಗಿತ್ತು. ನಾವು ಸಂಜೆಗಿದೇವು ರೈಸ್ ಊಟ ಮಾಡ್ಕೊಂಡ್ವಿ. ಹೆಂಗಿದ್ರು ಸ್ನ್ಯಾಕ್ಸ್ ತಿಂದಿದ್ವಿ, ಹಾಗಾಗಿ ಸಿಂಪಲ್ಲಾಗಿ ರೈಸ್ ಮಾಡಿಕೊಂಡು ಊಟ ಮುಗಿಸ್ಕೊಂಡ್ವಿ. ನಾವೇನೋ ರೈಸ್ ಮಾಡ್ಕೊಂಡು ಉಂಡ್ವಿ. ನನ್ನ ಮಗಳಿಗೆ ಅದು ತಿನ್ಸೋಕ್ಕಾಗಲ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ಚಜ್ಕ ಮಾಡಿದ್ದೆ. ಅವಳಿಗೆ ಚಜ್ಕನೂ ತುಂಬ ಇಷ್ಟ ರೀ, ಹಾಗಾಗಿ ಜಾಸ್ತಿ ಚಜ್ಕನೇ ಮಾಡ್ತೀನಿ. ಕೆಲವೊಂದು ಸಲ ರಾಗಿ ಗಂಜಿ ಎಲ್ಲ ಮಾಡಿಕೊಡ್ತೀನಿ. ಹೀಗೆ ಉಪ್ಪಿಟ್ಟು ಅದು ಇದು ತಿಂತಿರ್ತಾಳೆ. ನನ್ನ ಮಗಳಿಗೂ ಸಹ ತಿನ್ನಿಸಿ ಅವಳಿಗೆ ಮಲಗಿಸ್ಬಿಟ್ಟು ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಲತ್ತಿದ್ದೆ. ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾಳೆ ಏನೇನು ಬೇಕು ಅದನ್ನು ಎಲ್ಲ ನೆನೆಸ್ಲತ್ತಿದ್ದೆ. ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಗೋಂದು ನೆನೆಲಿಕ್ಕೆ ಹಾಕೀನಿ ರೀ. ಹಾಗೆ ನಾಳೆ ಪಲ್ಯ ಮಾಡ್ಬೇಕಂತೇಳಿ ಹೆಸರು ಕಾಳುಗಳನ್ನು ನೆನೆಸ್ಲಿಕ್ಕೆ ಹಾಕೀನಿ. ಹಾಗೆ ಸ್ವಲ್ಪ ಕಡಲೆಯನ್ನು ನೆನೆಸ್ಲಿಕ್ಕೆ ಹಾಕೀನಿ ರೀ. ರೆಗ್ಯುಲರಾಗಿ ನಾನು ನೆನೆ ಇಡ್ತೀನಿ ರೀ ಕಡಲೆ ಅದೆಲ್ಲ, ನನ್ನ ಹಸ್ಬೆಂಡ್ ಬೆಳಗ್ಗೆ ತಿಂತಾರಂಥೇಳಿ. ಇವೆಲ್ಲ ನೆನೆಸಿಟ್ಟು ನಾನು ಸಹ ಲೈಟ್ ಆಫ್ ಮಾಡಿ ನನ್ನ ಡೇನ ಇಲ್ಲಿಗೆ ಎಂಡ್ ಮಾಡಿದೆ ಫ್ರೆಂಡ್ಸ್.
ಮತ್ತೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ನಾನು ಟಿಫನ್ಗೆ ನನ್ನ ಹಸ್ಬೆಂಡ್ಗೆ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ನಲ್ರಿ, ಅದು ಕೊಟ್ಟೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡಬೇಕಂತ ಆಲೂಗಡ್ಡೆ ಎಲ್ಲ ನೆನೆಸಿಟ್ಟಿದ್ದೆ, ಬ್ರೆಡ್ ಪಕೋಡ ಮಾಡಿದ್ರೆ ಅಂಥೇಳಿ. ಬಟ್ ನನ್ನ ಹಸ್ಬೆಂಡ್ ಬರುವಾಗನೇ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ರು, ಪಾನಿಪುರಿ ತೊಗೊಂಡು ಬಂದಿದ್ರು. ಅದಂತೂ ತುಂಬ ಇಷ್ಟ ಅಲ್ರಿ, ಹಾಗಾಗಿ ಕುತ್ಕೊಂಡು ಪಾನಿಪುರಿ ತಿಂದ್ವಿ. ಸ್ವಲ್ಪ ಜಾಸ್ತಿನೇ ಪಾನಿಪುರಿ ತಿಂದಿದ್ವಿ, ಹಾಗಾಗಿ ಸ್ವಲ್ಪ ಹೊತ್ತು ವಾಕ್ ಮಾಡಿದ್ರಾಯ್ತಂತೇಳಿ ಟೆರೆಸ್ಸಿಗೆ ಬಂದ್ವಿ. ಟೆರೆಸ್ ಸುತ್ತ ನೋಡಿದಾಗ ತುಂಬ ಚಂದ ಇತ್ತು ವ್ಯೂ, ಹಾಗಾಗಿ ಅಲ್ಲಿದನ್ನು ಒಂದು ಕ್ಲಿಪ್ ತೊಗೊಂಡ್ರಾಯ್ತಂತೇಳಿ ಅಲ್ಲಿದನ್ನು ಒಂದು ವಿಡಿಯೋ ಮಾಡ್ಲತ್ತಿದ್ವಿ. ಅಂದರೆ ಟೆರೆಸ್ ಮೇಲೆ ನಿಂತ್ಕೊಂಡು ಸುತ್ತ ವ್ಯೂದು ಒಂದು ವಿಡಿಯೋ ತೊಗೊಂಡ್ವಿ. ನನ್ನ ಹಸ್ಬೆಂಡ್ ಮಾಡಿದ್ರಿ ವಿಡಿಯೋ ಮಾಡಿರಿ ವಿಡಿಯೋ ಅಂತ ಹೇಳಿದಕ್ಕೆ. ಇಲ್ಲಿ ನಿಂತ್ರೆ ಭಾಳ ಒಂಥರ ಇಂಟ್ರೆಸ್ಟ್ ಬರ್ತದ್ರಿ. ಮನ್ಸು ಒಂದು ವೇಳೆ ಸರಿ ಇರಲಿಲ್ಲ ಅಂದ್ರೆ ಬಂದು ಇಲ್ಲಿ ಬೇಜಾರಾದಾಗೆಲ್ಲ ನಿಂತ್ಕೋಬೋದು. ಇಲ್ಲಿ ಸೈಡಲ್ಲಿ ಸ್ವಲ್ಪ ಗಾರ್ಡನ್ ಟೈಪ್ ಇದೆ, ಹಾಗೆ ಸ್ವಲ್ಪ ಎಲ್ಲ ಥರ ಗಿಡ ಹಚ್ಚಾರಿ, ಹಾಗಾಗಿ ನೋಡ್ಲಿಕ್ಕೆ ಭಾಳ ಚಂದ ಕಾಣ್ತದ. ಅಲ್ಲೇನು ನೋಡ್ಲತ್ತೀವ್ರಿ, ಅಲ್ಲಿ ಪಾರ್ಕ್ ಆದ್ರಿ ಒಂದು. ನಮ್ಗೆ ಬೇಜಾರಾದಾಗೆಲ್ಲ ಹೋಗ್ಬೋದು ಅಲ್ಲಿ ನಾವು. ನಮ್ಮ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಕಾಣ್ತಿತ್ತು, ಹಾಗಾಗಿ ಜೂಮ್ ಮಾಡಿ ನೋಡಿದ್ವಿ. ದಮನ್ ಅನ್ನೋದು ಒಂದು ಸಣ್ಣ ಊರಾದ್ರಿ, ಅಷ್ಟೊಂದು ದೊಡ್ಡ ಸಿಟಿನೂ ಅಲ್ಲ, ಸಣ್ಣ ಸಿಟಿ. ಇದನ್ನು ಕೂಡ ಒಂದು ಸಣ್ಣ ಸಿಟಿ ಆದ್ರೂ ಜನಸಂಖ್ಯೆ ಭಾಳ ಅದ್ರಿ ಇಲ್ಲಿ. ದಿವ್ ಬೇರೆ ದಮನ್ ಬೇರೆ ರೀ, ಸಪ್ರೇಟ್ ಸಪ್ರೇಟ್ ಅದಾವ. ಇಲ್ಲಿ ನಾವಿರೋದು ದಮನ್ ಒಳಗೆ, ದಿವ್ ಬೇರೆ ರೀ. ದಿವ್ ಸ್ವಲ್ಪ ದೂರ ಆದಂತ, ನಾಲ್ಕುನೂರು ಕಿಲೋಮೀಟ್ರ್ ಅದೇನಂತ ಹೇಳ್ತಿರ್ತಾರೆ ಇಲ್ಲಿ ಜನ. ದಿವ್ ಇನ್ನೂ ದೂರ ಆದ್ರಿ. ಸೋಮನಾಥ್ ಮಂದಿರ ಅದಲ್ಲ ದಿವ್ದಾಗ, ಅಲ್ಲೊಂದು ಜ್ಯೋತಿರ್ಲಿಂಗ ಆದಂತ ಅಲ್ಲೊಂದು. ದಮನ್ ಬೇರೆ ರೀ. ದಮನ್ ಒಳಗೆ ಮತ್ತು ಮೋಟಿ ದಮನ್, ನಾನಿ ದಮನ್ ಅಂತ ಬರ್ತಾವ್ರಿ. ನಾವಿರೋದು ನಾನಿ ದಮನ್ ಒಳಗೆ. ಕಂಡಪಟ್ಟೆ ಬಿಲ್ಡಿಂಗ್ ಅದಾವ್ರಿ, ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಬಿಲ್ಡಿಂಗ್ಸೇ ಕಾಣ್ತಾವ. ಜನಸಂಖ್ಯೆ ಅಂತೂ ತುಂಬ ಅದಂತ ಹೇಳ್ಬೋದು. ಒಂದು ಚಿಕ್ಕ ಸಿಟಿ ಒಳಗೂ ಭಾಳ ಜನಸಂಖ್ಯೆ ಅದ್ರಿ ಇಲ್ಲಿ. ಭಾಳ ಸಣ್ಣ ಸಿಟಿ ರೀ ಇದು. ಅಷ್ಟು ಒಂದು ತಾಲೂಕು ಲೆವೆಲ್ ಸಿಟಿ ಥರನೇ ಅದ ರೀ. ನಮ್ಮ ಸೈಡ್ ತಾಲೂಕು ಲೆವೆಲ್ ಯಾವ ಥರ ಇರ್ತಾವೆ ಆ ಥರ ಸಿಟಿ ಅದ. ಅಂದ್ರೆ ಇಲ್ಲಿ ಭಾಳ ಕಂಪ್ನಿಗಳು ಅದಾವಂತೇನೋ ಗೊತ್ತಿಲ್ಲ, ಜನಸಂಖ್ಯೆ ಆದ್ರಿ. ಅಂದ್ರೆ ಬೇರೆ ಕಡೆಗಳಿಂದ ದುಡ್ಕೊಂಡು ಉಳ್ಳಕ್ಕಂತ ಹೇಳಿ ಎಲ್ಲ ಸಿಟಿ ಬರ್ತಾರಲ್ರಿ, ಆ ಥರ ಭಾಳ ಕಂಪ್ನಿ ಅದಾವ ಇಲ್ಲಿ. ಪ್ರತಿಯೊಂದು ಸ್ಟೇಟ್ದವ್ರು ಬರ್ತಾರಲ್ರಿ, ಹಾಗಾಗಿ ಇಲ್ಲಿ ಪ್ರತಿಯೊಂದು ಸ್ಟೇಟ್ದವ್ರು ನೋಡ್ಬೋದು ನಾವು. ಯಾಕಂದ್ರೆ ಈ ಕಡೆ ಮಹಾರಾಷ್ಟ್ರ ಅಲ್ಲಿ ಗುಜರಾತ್ ಜನ ಇರ್ತಾರೆ, ಹಾಗೆ ಕರ್ನಾಟಕದವ್ರೂ ಅದಾರ ಇಲ್ಲಿ, ಹಾಗೆ ಕೇರಳ ಈ ಸೈಡ್ ಬೇರೆ ಬೇರೆ ಸ್ಟೇಟ್ದಿಂತ ಎಲ್ಲ ಪ್ರತಿಯೊಂದು ಸ್ಟೇಟ್ ಜನರನ್ನ ನಾವು ಇಲ್ಲಿ ನೋಡ್ತೀವ್ರಿ. ಹೊಟ್ಟೆಪಾಡಿಗಾಗಿ ಎಲ್ಲರೂ ಸಹ ದುಡ್ಕೊಂಡು ಉಳಕ್ಕೆ ಬರ್ತಾರೆ. ಯಾಕಂದ್ರೆ ಇಲ್ಲಿ ಕಂಪ್ನಿ ಭಾಳ ಅದಾವ್ರಿ, ಅದಕ್ಕಾಗಿ ಬರ್ತಿರ್ಬೋದು. ನಾವು ಸ್ವಲ್ಪ ಹೊತ್ತೆಲ್ಲ ವಾಕಿಂಗ್ ಮಾಡಿದ್ವಿ. ನನ್ನ ಮಗಳಿಗೆ ತೊಗೊಂಡು ಹೋಗ್ಬೇಕಂದ್ರೆ ಆಕಿ ಬರಲ್ಲಾಗಿಳು, ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ತಿರ್ಗಾಡ್ಲತ್ತಿಳು. ಅವ್ರ ಪಪ್ಪನೂ ಸಹ ಅವಳಿಗೆ ಬಿಡು ನೀ ಹೋಗಂತಲ್ಲತ್ತಿದ್ರಿ.
ಆಕಿ ಈ ಥರ ಹೊರಗಡೆ ಕರ್ಕೊಂಬಂದ್ರೆ ಭಾಳ ಇಷ್ಟ ಆಗ್ತದ ಆಡ್ಲಕ್ಕ. ಯಾರೇ ಇದ್ರು ಅಂದ್ರೆ ಅವ್ರ ಜೋಡಿ ಮಿಂಗಲ್ ಆಗ್ಲಕ್ಕ ಟ್ರೈ ಮಾಡ್ತಾಳೆ. ಆದ್ರೆ ಆಕಿಗೆ ಹಿಂದಿ ಗೊತ್ತಾಗಲ್ಲ, ಹಿಂದಿದು ವರ್ಡ್ಗಳು ಏನೂ ಅರ್ಥ ಆಗಲ್ಲ. ಕನ್ನಡ ಮಾತಾಡ್ತೀವಲ್ಲ ನಾವು ರೆಗ್ಯುಲರಾಗಿ, ಹಾಗಾಗಿ ಕನ್ನಡ ಆಲ್ಮೋಸ್ಟ್ ಎಲ್ಲನೂ ಗೊತ್ತಾಗ್ಲತ್ತದ. ಹಿಂದಿ ನಾನು ಮಾತಾಡಲ್ಲ, ನನ್ನ ಹಸ್ಬೆಂಡ್ನು ಮನೇಲಿ ಹಿಂದಿ ಮಾತಾಡಲ್ಲ, ಯಾಕಂದ್ರೆ ನನಗೆ ಹಿಂದಿ ಬರಲ್ಲಲ್ಲ, ಹಾಗಾಗಿ ಅವರು ಹಿಂದಿ ಮಾತಾಡೋದಿಲ್ಲ. ಹೊರಗಡೆ ಮಾತ್ರ ಮರಾಠಿ ಹಿಂದಿ ಎಲ್ಲ ಮಾತಾಡ್ತಾರೆ. ಹಾಗಾಗಿ ಆಕಿಗೆ ಕನ್ನಡ ಬಿಟ್ಟು ಮತ್ತೇನು ಗೊತ್ತಾಗಲ್ರಿ. ಇನ್ನು ಹೊರಗಡೆ ಜನ ಹೆಂಗೆ ಹಿಂದಿ ಮಾತಾಡ್ತಾರೆ ನಮ್ಮ ಜೋಡಿ, ಆಕಿಗೆ ಏನೂ ಅರ್ಥ ಆಗಲ್ಲ. ಆ ಹುಡುಗ ನಿಂತಿದ್ದ, ಅವನ ಜೋಡಿ ಮಾತಾಡ್ಬೇಕಂತ ನಿಂತಳು, ಬಟ್ ಅವ ಹಿಂದಿ ಮಾತಾಡ್ಲಕತ್ತಾನ, ಅವನದಿಂತ ಈ ಕಡೆ ಬಂದು ಆಡ್ಲತ್ತಳ್ರಿ. ಹೊರಗಡೆ ಹೋದ್ರೆ ಭಾಳ ಚಂದ ಆಡ್ತಾಳ್ರಿ ಆಕಿ. ಮತ್ತು ಕೆಲವೊಂದು ಸಲ ಮನ್ಯಾಗ ಬೋರ್ ಆಗ್ಲತ್ತಂಗೆ ಕೈ ಮಾಡ್ತಾ ಬಾಗಿಲ ಕಡೆ ಹೊರಗಡೆ ಹೋಗೊಂಬಾ ಅಂತ ಹೇಳಿ. ಹಾಗೆ ಕೆಲವೊಂದು ಸಲ ಆಕಿ ಬೇಜಾರಾತು ಅಂಥೇಳಿ ನಾನು ಟೆರಸಿಗೆ ಕರ್ಕೊಂಬರ್ತೀನಿ. ಇಲ್ಲಿ ಸಮೀಪ ಪಾರ್ಕ್ ಇದ್ರೂ ಹೋಗಲ್ಲ, ಯಾಕಂದ್ರೆ ನನ್ನ ಹಸ್ಬೆಂಡ್ನು ಬೇರೆ ಬೇರೆ ಶಿಫ್ಟ್ ವರ್ಕ್ ಇರ್ತದೆ, ಹಾಗಾಗಿ ಅವರು ಕೂಡ ಇರೋದಿಲ್ಲ. ಕೆಲವೊಂದು ಸಲ ಅವ್ರು ಇದ್ರಂತ್ರ ನಮಗೆ ಕರ್ಕೊಂಡು ಹೋಗ್ತಾರೆ ರೀ ಪಾರ್ಕಿಗೆ. ಅಲ್ಲಿ ಅಲ್ಲೊಂದು ಗಾರ್ಡನ್ ಐತಿ, ಗಾರ್ಡನ್ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲೊಂದು ಆಟದ ಮೈದಾನ ಅದ, ಅಲ್ಲಿನೂ ಸಹ ಕೆಲವೊಂದು ಸಲ ಹೋಗ್ತೀವಿ ವಾಕಿಂಗ್ ಅಂತ ಹೇಳಿ. ಈಕಿನಗೋಸ್ಕರನೇ ಹೋಗೋದು ನಾವು. ಹೊರಗೆ ಭಾಳ ಎಂಜಾಯ್ ಮಾಡ್ತಾಳ್ರಿ ಈಕಿ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತೀವಿ. ಮನೇಲಿ ಕುಂತು ಆಕಿಗೂ ಬೇಜಾರು ಅನ್ನಿಸ್ತದ ಒಳಗೆ ಒಳಗೆ ಅಂಥೇಳಿ. ನಮ್ಮ ಊರ ಕಡೆ ಆದ್ರೆ ತುಂಬ ಜನ ಇರ್ತಾರೆ ರೀ, ಅವ್ರ ಜೋಡಿ ಎಲ್ಲ ಆಟ ಆಡಿ ಅಭ್ಯಾಸ ಆಕಿಗೆ. ಹಾಗಾಗಿ ಇಲ್ಲಿ ಒಳಗಡೆ ಕುಂತ್ಕೊಂಡು ಬೇಜಾರು ಆಗ್ಲತ್ತದ. ನಾವು ಕೂಡ ಇವಾಗ ಬಂದಿದ್ವಿ ಈ ಕಡೆ, ಅದಕ್ಕೆ ಒಳಗೆ ಕುಂತು ಬೇಸ್ರ ಮಾಡ್ಕೋತಾಳ್ರಿ. ಈ ಸಿಂಪಲ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳನ್ನು ಕೊನೆವರೆಗೂ ನೋಡ್ತಾ ಇರಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋಗಳೆಲ್ಲ ಕೊನೆವರೆಗೂ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.